ಶೇಂಗಾ ಒಂದು ಹತ್ತಿಗೆ ಬಂದು ಇನ್ನ ಎಷ್ಟು ದಿನ ಬರ್ತಾವೋ ಏನೋ, ಈಸೆ ಅದಾವು. ಅಲ್ಲ, ಈ ಶೇಂಗಾದಾಗ ಎಷ್ಟು ಹೋಳಿಗೆ ಆತಿರ್ಬೇಕು? ಒಂದು ಇಪ್ಪತ್ತು ಆತಿರ್ಬೇಕು. ಇಪ್ಪತ್ತಾದ್ರೆ ಸಾಕಲ್ಲ. ನನ್ನ ಗಂಡೊಬ್ಬ ಮುಂಜಾನೆ ಹೋಗ್ಯಾನ, ಎಲ್ಲಿ ಹೋತಾನೋ ಏನು ಸುದ್ದಿ. ಕೂತಲ್ಲಿ ಕುಂಡ್ರುದಿಲ್ಲ, ನಿಂತಲ್ಲಿ ನಿಂದ್ರುದಿಲ್ಲ. ಗಣಸ ಚಂತನ ತಿರುಗುದೇ ತಿರುಗುದು. ಬಂತಾ ಚಂದಾಗೆ ಮಾತ ಕತಿ ಏನಿಲ್ಲ, ವರ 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 ಒದ್ರದೇ ಒದ್ರದು. ನಾ ಏನು ಮಾಡಿದ್ರು ಅವನಿಗೆ ಸಮಾಧಾನನೇ ಇಲ್ಲ.
ಶಿವ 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 ಶಿವ, ಏನು ಮಾಡತ್ತಪ್ಪ? ಹ್ಞೂ, ಶೇಂಗಾ ಈಗ ಕೊಡಾತಿ?
ಯಾಕ ಮನೆಗೆ ಶೇಂಗಾ ಬೇಡ?
ಮೊನ್ನೆ ಹೊಡೆದಿದ್ದಲ್ಲ, ಒಂದು ವಾರದಿಂದ ಶೇಂಗಾ ಹೊಡೆದ ಒಂದು ಪುಡಿ ಮಾಡಿ ಇಟ್ಟಿದ್ದು ಸಾರಿಗೆ ಹಾಕತ್ತಿತ್ತು, ಮತ್ತೆ ಶೇಂಗಾ ಹೊಡ್ಯಾತಿಲ್ಲ.
ಪಲ್ಯಕ್ಕ ಸಾರಿಗೆ ನೀವೇನ ಸುಮ್ಮ ಇರ್ತೀರಿ, ಹೋಗ್ತಾ ಬರ್ತಾ ಬಾಯಾಡಿಸ್ತೀರಿ. ಮತ್ತೆ ಶೇಂಗಾ ಬೇಡ?
ನಿನಗ ಬೇಕು, ನಾ ಏನು ಶೇಂಗಾ ತಿನ್ಲಿ? ಬರೀ ತಿನ್ನು ನೋಡುದು ಅಟ್ಟ. ಶೇಂಗಾನು ನಿನಗ ಬೇಕು, ಎಲ್ಲ ನಿನಗ ಬೇಕು. ಅಲ್ಲ, ಈಗ ಹೊಡ್ಯಾತಿ ಹಬ್ಬ ಹುಣ್ಣಿ ಮತ್ತೆ ಹಬ್ಬಕ್ಕದು ಬರಂಗಿಲ್ಲ ಶೇಂಗಾ ಹೊಡ್ಯಾಕ.
ಖಾಲೇ ಇದ್ದೆ ಒಡೆದಿಡಾತೀನಿ. ಏನಾಯ್ತು ಈಗ?
ಸುಳ್ಳು ಹೇಳ್ಬೇಡ, ನನಗೆ ಗೊತ್ತಾ ನೀ ಶೇಂಗಾ ಹೊಡ್ಯಾಕತ್ತಿ. ನನ್ನ ಸಂಶಯನ ಗೊತ್ತಾತ, ನೀನು ಹೇಳ್ಬೇಡ.
ಏನ್ ಗೊತ್ತಾಯ್ತ?
ಶೇಂಗಾ ಹೊಡ್ಯಾಕತ್ತಿ ಅಂದ್ರ ನಂಗೆ ಡೌಟ, ಪಕ್ಕ ಡೌಟ. ಎರಡು ದಿನದಾಗ ಬ್ಯಾಗ್ ಹಗಲಿಗೆ ನಿಂತು
ಎಲ್ಲಿಗೆ?
ಶೇಂಗಾ ಹೋಳಿಗೆ ಮಾಡ್ಕೊಂಡು ಮತ್ತೆ ಎಲ್ಲಿ ಹೋಗೋದು ನಿಮ್ಮ ಅಪ್ಪನ ಮನೆಗೆ ಮತ್ತೆ?
ಹಾ,
ಅದ್ಮೇಲೆ ನೀನು ದಗದೇನೈತಿ?
ನಿಮ್ ತಲ್ಯಾಗ ತುಂಬಿಸ್ಕೊಂಡ್ರೆ ಅದನ್ನ ಹಂಗ ಕಾಣಿಸ್ತೈತಿ ಅದ.
ನಾನು ಇದು ಒಂದೇ ಸಲ ಅಲ್ಲ, ನಾನು ನೋಡತ್ತನ ಸುಮ್ಮ ಇವತ್ತು ನಿನ್ನ ಮುಂದೆ ಹೇಳತ್ತನಿ ಯಾರು ಇಲ್ಲ ಅಂತ ಹೇಳಿ. ನಾನು ಶೇಂಗಾ ಹೊಡ್ಯಾತ್ತಾರ ನೀವು ಮತ್ತೆ ಬ್ಯಾಗ್ ಹೆಗಲಿಗೆ ತವ್ರ ಮನೆಗೆ ಹೋಳಿಗೆ ಹೋಳಿಗೆ ಮಾಡಕತ್ತ ಹೇಳ್ಬಿಡ. ಮತ್ತೆ ಯಾಕೆ ನಾನು ನೀನು ಬೈತೀನಿ? ನೀ ಶೇಂಗಾ ಮಾಡಿದಕ್ಕಿ, ನೀ ಹೊಡೆದಕ್ಕಿ, ನೀ ಹೊಡ್ಯಾಕಿ ಮಾಡಕ್ಕಿ ನಂದೇನಾಗೋದು ಹೇಳಿ ನಟ್ಟ.
ನಮ್ ತವ್ರ ಮನೆಯವ್ರಂದ್ರ ನೀವು ಹಂಗ್ಯಾಕ್ ಮಾಡ್ತೀರಿ? ಯಾಕ ನಮ್ ತವ್ರ ಮನೆಗೆ ಹೋಗ್ಬಾರ್ದನಾ?
ಹೋಗಿ ನೀನು ಹೋಗಾಕ ಬೇಡ ಅಂದಿಲ್ಲ, ಹ್ಞೂ ಅಲ್ಲ, ಹೌದ್ರಿ ನಾ ಹೋಳಿಗೆ ಮಾಡಕತ್ತೆ ಬಿಡ ಆತು ಅಟ್ಟ. ಮತ್ತೇನಾಯ್ತು?
ಹ್ಮ್, ನೀ ಮಾಡಿದ ಏನೇನು ತಿನ್ನೋದಿಲ್ಲ ಮನ್ಯಾಗ.
ನಿನಗೆ ಸಾಲೋದಿಲ್ಲ, ನಾ ಏನು ತಿನ್ಲು ಮರ? ನಾ ಒಟ್ಟು ನನಗೆ ಬೆಲಸ ಆಗಿ ಬರಂಗಿಲ್ಲ.
ಹಾ, ನೀ ತಿಂತೀಯಲ್ಲ ಇದು ಕೈಯಾಗ ಹಾಕೊಂಡು ತಿನ್ನ.
ನೀನು ಕಟ್ಕೋಗಿಂತ ಮೊದಲು ನಾ ಎಷ್ಟು ಬೆಳೆಸ್ತಿದ್ದಿದ್ನಿ. ನಿಂದ ಏನು ಕಟ್ಕೊಂಡು ಸೈ ಸೈ ಅಂತೇಳಿ ಸೈ ಸಾಪಾಗಿ ಹೋಯ್ತು ನನಗೆಲ್ಲ. ಒಂದು ನಾಲ್ಕು ಶಂಕರ ಕೊಡು.
ಏ ಮುಟ್ಬೇಡ,
ಹಾ, ನಮ್ಮ ಮನೆ ಶೇಂಗಾ ನಾವು ಬೇಡ.
ಅಲ್ಲಿ ಕೈಯಾಗ ಹಾಕೊಂಡಿದ್ದಲ್ಲ ಇದನ್ ತಿನ್ನು, ಹೊಟ್ಟೆ ತುಂಬತೈತಿ.
ಇದನ್ನ ಒಗಿತೀನಿ, ಇದನ್ನ ಒಗಿತೀನಿ, ಒಗಿದ್ನಿ. ಅದನ್ನ ತಿಂದು ತಿಂದು ನೋಡಿ ಖಾವಾಗೈತಿ, ಮುಲಾದಾಗೈತಿ, ಉರುಚಿಟ್ಟೆವು.
ನಾ ಹೊಡ್ದಿ ಶೇಂಗಾ ಮುಟ್ದಂದ್ರ ನೋಡ್ ಮತ್ತ. ನೀನು ಶೇಂಗಾ ಬೇಕಂದ್ರ ಅಲ್ಲಿ ಹೊಡ್ಕೊಂಡ್ ತಿನ್ ಹೋಗು.
ನಾನೇ ಮೊದ್ಲೇ ಎಟ್ ಹಾಕವೋ ಏನೋ ಅಂತ ನಾ ವಿಚಾರ ಮಾಡತ್ತೀನಿ. ಏನ
ನೀ ತಿತ್ತಿಲ್ಲ ಮತ್ತ ಹೊಡ್ಕೋತ ಏನ ಮಾಡಪ್ಪ ನೋಡ, ಶೇಂಗಾ ಗೋಡೆ ಮಾಡಕ್ಕೆ ನೀನು, ಒಡ್ಯಾಕ ನೀನು, ಮಾಡ್ಕೊಂಡು ಹೋಗಕ್ಕೆ ನೀನು.
ಮತ್ ನಾ ಹೊಡಿತೀನಿ ಅಂತಿದ್ದೀನಿ.
ನಾ ಕೇಳಿನ ಅಟ್ಟ ಅಂದ್ರೆ ನನಗೆ ಸಮಸ್ಯೆ, ಶೇಂಗಾ ಮಾಡಾಕತ್ತಿ ನನ್ನ ಸಮಸ್ಯೆ ಏನ್ರೇನು ಬಿತ್
ನಾ ಹೊಡೆದಿದ್ದ ಶೇಂಗಾ ಕೈ ಹಾಕುದಿಲ್ಲ ಅಟ್ಟ.
ಆಯ್ತು, ನೀನ ತಿನ್ ಹೋಗಿ.
ಹ್ಮ್
ನೀನು ಶೇಂಗಾ ಆತು, ನೀ ಆತು ಅಲ್ಲ. ಊಟಕ್ಕೆ ಏನಾರ ಮಾಡಿ ಇಲ್ಲ ನೀ?
ಮಾಡಿಟ್ಟೇನ್ ತಿನ್ ಹೋಗ ಹಾಕೊಂಡೆ.
ಏನದ ತಂಗಿ ರೊಟ್ಟಿ ಅನ್ನ ಟಮಾಟಿ ಸಾರ.
ಬಿಸಿದ್ ಮಾಡ್ದ ಬಂದ್ ತಿನ್ಬೇಕು. ಹೋಗ್ ಊರೆಲ್ಲ ಯಾರ ಹರ್ಗ್ಯಾಡ್ಕೊಂಡ್ ಬರ್ತಾರ.
ಏ ದಗದಿರ್ತಾವ, ನಾನು ಹನ್ನೆರಡು ಹನ್ನೆರಡು ದಗದಿರ್ತಾವ ನಿನಗತಿ. ನಾನು ಮನ್ಯಾಗ ಅಷ್ಟೇ ಇರಂಗಿಲ್ಲ, ಹೊಲಕ್ಕೆ ಗೊಬ್ಬರ ಇರ್ತೈತಿ, ಏನು ಕೆಲಸ ಇರ್ತಾವ, ಗಂಡ್ಮಕ್ಳ ಕೆಲಸ ಒಂದ ಎರಡ. ಈಗ ಏನು ಅದ ತಂಗಿ ರೊಟ್ಟಿ ಸಾರ.
ನನ್ನೂ ಕೆಲ್ಸ ಇರ್ತಾವ, ನಾ ಯಾವಾಗ ಮಾಡಿಡ್ಬೇಕು ಅವಾಗ ಮಾಡಿ ಇಟ್ಟಿರ್ತೀನಿ. ಬೇಕಾಗಿತ್ತಂದ್ರ ಬಿಸಿ ಬಿಸಿ ಬಂದು ತಿನ್ಬೇಕು, ಇಲ್ಲಾಂದ್ರೆ ಈಗ ಐತಿ ಹೋಗ್ ಹಾಕೊಂಡ್ ತಿನ್ರಿ.
ಏ ಮಾಡೋದು ಹೊಟ್ಟಿಗಾಗಿ ಏನು ಬಟ್ಟಿಗಾಗಿ ಮತ್ತು ಅಲ್ಲ, ಬಿಸಿ ಬಿಸಿದ ಬ್ಯಾಡ ಮರ ನಮಗೆ ಚಂದಾಗಿ ಒಟ್ಟ ಬರೇ ಸಾರು ಮಾಡ್ತಿ. ಕಾಳು ಪಲ್ಯದ ಮಾಡ್ಲ, ಅಲಸಂದಿ ಕಾಳ ಮುಕ್ಕನಿ ಕಾಳ ಇಲ್ಲ ಮನ್ಯಾಗ ಡಬ್ಬ್ಯಾಗದ ಇಲ್ಲ ಅಲ್ಲಿ ಏನೇನ ಹೋದ.
ಇದಕ್ಕೆ ಏನ್ ಮಾಡಿದ್ರು ಅಟ್ಟೆ ಐತಿ. ನಾ ಹೇಳಿಲ್ಲ, ವರ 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 ಒದ್ರು ದಂಧೆ ಗೊತ್ತದಿ ಗಂಡ್ಸರು.
ನಾ ನನಗೇನು ಹೋಗುದಿಲ್ಲ ಅದು ಸಾರು, ನೀನ ತಿನ್. ಖಾರ ಸಾರ ತಂಗಡಿ ರೊಟ್ಟಿ ನೀದ್ರೆ ನಿಮ್ಮಪ್ಪಗ ನೋನ ಶೇಂಗಾದ ಹೋಳಿಗೆ ಮಾಡ್ಕೊಂಡು ಹೊಂಟಿ.
ಅಲ್ಲ, ನಮ್ ತವ್ರ ಮನೆ ಅಂದ್ರ ನಿನ್ಗೆ ಏನ್ ಹಾಕದ, ಏನಾರ ಹಾಕದಂತೀನಿ ನಾನು. ಚಂದನ ನಮ್ಮ ನಮ್ ತವ್ರ ಮನೆ ತಗೊಂಡೆ ನೀನ್ ಜಳ ತೆಗಿತಿ, ಏನದ ನಿನ್ ಮನಸ್ನಾಗ?
ಏ ಜಗಳ ಆಗ್ತಾ ಇದ್ದಿದ್ದು ಹೇಳಿ ನಾನು, ನಿಮ್ಮ ಮತ್ತೆ ಮಾಡ್ಕೋದಕ್ಕಿಲ್ಲ ಅದಕ್ಕೇನು ಹ್ಞೂ ಅಂದ್ರೆ ಕೆಲಸ ಬಗ್ಗೆ ಇರ್ತಲ್ಲ ಅಟ್ಯಾಕ್ ಸಿಟ್ಟಾಕಿನಿ.
ಆಯ್ತು, ನಾ ಹೋಗ್ತೀನಿ. ಹೋದ್ರೆ ಏನ್ ತಪ್ಪೀಗ?
ಆಯ್ತು ಹೋಗತ್ತೆ, ನಾನು ಬ್ಯಾಡ್ತೇನೆ ನಿನಗೆ.
ಹ್ಮ್ ಯಾಕ್ ಹೋಗ್ಕಿನ್ ಗೊತ್ತನ?
ಹ್ಞೂ
ನಮ್ಮಪ್ಪ ಹೆಂಗ್ ಇಟ್ಟಿದ್ ಗೊತ್ತ, ಅಂಗೈಯಾಗ ಹಿಡ್ದಿದ್ ನನಗ.
ಮತ್ತೆ ಈಗ ಹೆಂಗ
ನಂದು ಇನ್ನ ಬಾಯಾಗ ಬರಟ್ಗೆ ತಂದು ಕೈಯಾಗ ಇಡ್ತಿದ್ನ. ನೀನು ಅದಿ ಆ ನಿನ್ನ ಮನಿ ಮತ್ ಸಂಸಾರ ಮಾಡಿಲ್ಲ.
ಅದು? ಹಾ, ತವ್ರ ಮನೆ ಆಶ್ರಯ ಆಗ್ಬಾರ್ದು, ನೆರಳಿರ್ಬೇಕು ಅಷ್ಟ, ಅದು ನೆನಪಿರ್ಬೇಕು.
ಹ್ಮ್ ನಿನಗೊಂದು ಹೆಣ್ಣು ಹುಟ್ಟಿದ ಗೊತ್ತಾಕಿತ್ತ. ಒಂದ್ ಹೆಣ್ಣು ಮಗು ಹೊಟ್ಯಾಗ ಹುಟ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಒಳ್ಳೆ ಮನ್ಸಿರೋರಿಗೆ ಅಟ್ಟೆ ಹುಡ್ತೈತಿ, ನಿನ್ನಂತವ್ರಿಗೆ ಏನ್ ಹುಡ್ತೈತಿ?
ಅದು ಯಾಕೆ ಹುಟ್ಲಿ ಗೊತ್ತಾನ ಹೆಣ್ಣ? ನಾನು ಬ್ಯಾಡ ಅಂದ್ರೆ ದೇವ್ರು ಬಿಡಾಕ ಇದು ಇಲ್ಲ. ಹೆಣ್ಣು ನಮ್ಗೆ ಯಾಕೆ ಹುಟ್ಲಿ ನನ್ನ ಅರ್ಥದೊಳಗೆ ನೀನು ಭಾಳ ಭಾಳ ಸಿಟ್ಟಕದಿ, ಎಟ್ಟಿದಿ, ಕರುಣೆ ಇಲ್ಲ. ಹಾಂ, ಅದಕ್ಕೆ ಹೆಣ್ಣ ನಿನ್ನ ಗುಣಕ್ಕೆ ಹೆಣ್ಣು ಕೊಟ್ಟಿಲ್ಲ, ಅದಕ್ಕೆ ಗಂಡು ಮಕ್ಕಳು ಕೊಟ್ಟಾನ ಅಂದ್ರೆ ಕಾಯಿ ಬಿಟ್ಟು ಕುಯ್ ಅನ್ನಂಗಿಲ್ಲ. ಮುಂದೆ ಹೋಗಿ ನಿನಗೆ ಗೊತ್ತಾಗೈತಿ ಅತ್ತಿ, ನೀ ಅತ್ತಿ ಸ್ಥಾನಕ್ಕೆ ಹೋಗಿ ನೋಡ, ಅವಾಗ ಗೊತ್ತಾಗೈತಿ ನೀನು ಸೊಸಿ ಬಂದ್ಮ್ಯಾಗ.
ನನಗ ಹಂತಕ್ಕೆ ಹಿಂತಕ್ಕೆ ಅಂತಿಲ್ಲ, ಸ್ವಲ್ಪ ನಾಚಿಕೆ ಬರೋದಿಲ್ಲ ನಿನಗ?
ಎಲ್ಲಿ ಆಚೆ ಅಲ್ಲೇ ಇದು ಉಳ್ಳಾಗಡ್ಡಿ ಬುಟ್ಟಿ ತಂದಿಟ್ಟು ಎರಡು ಎರಡು ದಿವಸ ಆತು, ಎಷ್ಟು ಎರಡು ದಿನ ಆತು, ಅದನ್ನ ಓದಿ ಮ್ಯಾಗ ಇಟ್ಟಿಲ್ಲ.
ಯಾಕ ನಿನ್ನ ಕೈ ಇಲ್ಲ, ನೀ ಮಾಡ್ಬೇಕು.
ತರುದು ನಾನು, ಇಡುದು ನಾ.
ಏನು ಏನು ಬಾಯಿ ನಡತ್ತೆ ಏನು ಯಾಕೆ ಹಿಂಗ್ಯಾಕ?
ನೀ ಯಾವ ಬಂದೆ?
ಏ ಬರೀ ಈಗ ಬಂದ ನಾನು.
ಯಾರು ಬಾಯ್ ಮಾಡತ್ತಾರ?
ಮತ್ತೇನು ಗಂಡ ಹೆಂಡತಿ ಏನೋ ಬಾಯಿ ಕೇಳಿಸ್ತಪ್ಪ, ಹೊಂಟಿದ್ನ್ಯಾ.
ಏ ನಮ್ಮ ಮಾತು ಕದ್ಲೆ ಮಾತಾಡಿದ್ದೆವು ಮರ.
ನಂದು ಅರ್ಜೆಂಟ್ ಕೆಲಸ ಇತ್ತ, ಹೊಂಟಿದ್ನಿ. ನಿಮ್ಮ ಬಾಯಿ ಕೇಳ್ತು, ಹೋದ್ರ ತಿಂದಾಡಿ ಬನ್ಯ.
ಹಾ ಹೌದಲ್ಲ?
ಏನಿಲ್ರಿ ಅಣ್ಣಾರ, ಸುಮ್ ಹಂಗ ಮಾತಾಡತ್ತಿದ್ದೀವ್ರಿ.
ಹ್ಞೂ ಅದಾತಲ್ವ, ಹುಚ್ಚಿಗೆ ಎಲ್ರು ಮಾಡಬೇಡ ನೀ, ಬಾಯಿ ಮಾಡುದು ಮಾಡುದು ತಂಗಿ ಅಂತ ಈಗ ಯಾರೂ ಇಲ್ಲ.
ಹ್ಮ್
ಬಾಯ್ ಮಾಡೇ ಇಲ್ಲ ನಮ್ಮ ಹಂಗ ಪ್ರೀತಿಯಿಂದ ಹಂಗೆ ಮಾತಾಡತ್ತಿದ್ದೆ ನಾವು ಇಬ್ರು ಪರಸ್ಪರ ಚರ್ಚೆ ಮಾಡ್ತೇವೆ. ಯಾವ್ದು ವಿಷಯ ಬತ್ತಂದ್ರೆ ಹಂಗೆ ಚರ್ಚೆ ಮಾಡತ್ತೇನೋ ನಿನ್ ಬಾಯ್ ಕೇಳ್ತೇನೆ ಅದೇ.
ಹಾ ಗಲ್ಲ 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 ಹಿಂಗ್ಯಾಕೆ ಎಂದೂ ಇಲ್ಲ ಹಿಂದ ಅಂತೇಳಿ ನನಗೆ ಹಿಂಗೆ ತಿಳಿತೆ.
ಹೇ ನಮ್ಮ ಬಗ್ಗೆ ಇಡೀ ಊರ ಮಾತಾಡ್ತಾರೆ ಚಲೋ ಅಂತ ಹೇಳಿ ನಾವೇ ಹಂಗೆ ಮಾಡ್ತೇವ ಮರ.
ಏನು ಜಗಳಿಲ್ಲ?
ಎಲ್ಪ ಹಂಗೆ ಮಾತಾಡತ್ತೇವ ನಾವು.
ಜಗಳ ಜೂಟ ಏನಿಲ್ರಿ ಅಣ್ಣಾರ,
ಹ್ಮ್ ಹ್ಮ್
ಹಾಂ
ಆರಾಮಿದೀವ್. ಬ
ಲಗ್ನ ಇಪ್ಪತ್ತು ವರ್ಷ ಆತ್ ನೋಡಿ, ಒಟ್ಟ ಜಗಳಿಲ್ಲ ನಮಗೆ.
ಹಾಂ ಅದ ಏನಪ್ಪ ನಾವು ಎಂದು ಕೇಳಲ್ಲ.
ಹ್ಞೂ ಮತ್ತೆ
ಮತ್
ಒಂದಿನ ಜಗಳ ಅನ್ನೋದು ಗೊತ್ತಿಲ್ರಿ, ಒಂದಿನ ಮಾತು ಬಿಡೋದು ಗೊತ್ತಿಲ್ರಿ.
ಹ್ಮ್
ನಾವಿಬ್ರು ಭಾಳ ಚಂದ ಅದೀವಿ ನೋಡ್ರಿ.
ಹೌದಲ್ಲ?
ಹ್ಮ್
ಒಟ್ಟ ನಾ ಅಂದ್ರೆ ಭಾಳ ಪ್ರೀತಿಗೆ.
ಏನ್ ಬಾಯ್ ಕೇಳ್ತ ಅದಕ್ಕೆ ಬನ್ನಿಪನ ನಂದು ಅರ್ಜೆಂಟ್ ತೆಗೆದಿತ್ತ.
ನೀವು ಒಮ್ಮೆ ಕೇಳಿನ ನಮ್ಮ ಬಾಯಿ
ಅದ ವಿಚಿತ್ರ ಆಗೈತೆ ನನಗೆ.
ಅಣ್ಣಾರ ಜಗಳ ಎದಕ್ ಬರ್ತದ್ರಿ? ಅವ್ರು ಏನ್ ಅಂತಾರಲ್ರಿ ಅದಕ್ಕೆ ನಾ ಹ್ಞೂ ಅಂತೀನ್ರಿ, ನಾ ಏನ್ ಅಂತೀನಿ ಅದಕ್ಕೆ ಅವ್ರು ಹ್ಞೂ ಅಂತಾರ್ರಿ. ಜಗಳ ಬರೋದಿಲ್ರಿ ನಮ್ ನಡ್ಬರ್ಕ.
ಅದು ಯಾಕೆ ಬಾಯಿ ಏನಿಲ್ಲ, ಇದು ತಾಳಿ ಚೇನ ಇದೊಂದು ಐತಿ. ಈಗ ಹೊಸ ಮಾಡಲ ಒಂದು ಹೊಸ ಮಾಡಲ್ಲ, ಅದಕ್ಕೆ ಅದನ್ನ
ಹ್ಮ್
ಅದನ್ನ
ಮಾಡಿಸ್ಕೊಡ್ತಂತ ನಾ ಅದನ್ನ ಯಾಕೆ ಬ್ಯಾಡ್ತಾವ.
ಸುಮ್ಮನೆ ಯಾಕೆ ಹೇಳ್ರಿ, ಹುಡುಗರು ದೊಡ್ಡ ಆಗ್ಯಾವ, ಸಾಲಿಗೆ ಹಾಕ್ಬೇಕು, ಖರ್ಚು ಇರ್ತದಿಲ್ರಿ. ಸುಮ್ಮನೆ ನನಗ ಮಾಡ್ಸ್ಕೊತ್ ಕೊಟ್ ಕೂತ್ರ ಹೆಂಗ್ರಿ?
ಮತ್ ಅದೊಂದು ಕಾಲಾಗ ಬೆಳಿ ಚೇನ ಹಾಕೋತ್ ಮತ್ತ ಮಾನ್ಯ ಹೆಂಗಿದ್ರು ಐದು ಲಕ್ಷ ರೂಪಾಯಿ ಮತ್ತೆ ಉಳ್ಳಾಗಡ್ಡಿ ಮಾರೈತೆ, ಅದಕ್ಕೆ ಬಂಗಾರ ಮಾಡಿಸ್ಬೇಕಂತ ನಾ ಆತೀನಿ
ಹೌದು ಹೌದು. ಹ್ಮ್ ಹ್ಮ್ ಅದವ ಎಂದು ನಿಮ್ಗೆ ಇಬ್ಬರದ್ದು ಜಗಳ ಇಲ್ಲ. ನಾವು ನಿಮಗೆ ಮನ್ಯಾಗ ಜಗಳದು ಹತ್ತೇನಿ, ನಿಮ್ದು ಇಬ್ಬರದು ನೆನಪಾಗೈತೆ ನಮಗೆ. ಯಾಕಂದ್ರೆ ನೀವು ನಿಮ್ಮಟ್ಟು ಚಂದ ಇದ್ದವ್ರು ಯಾರೂ ಇಲ್ಲ.
ನೋಡ.
ಹೌದಾ? ಕರೆನ ನಾ ಸು ನಿನಗೇನು ಸುಳ್ಳು ಹೇಳ್ದಂಗೆ ಆಕತಿ ಏನ?
ಏ ನೀ ಸುಳ್ಳು ಮನುಷ್ಯನ?
ನಾನೇ ಸಿಟ್ಟಿಗೆ ಬಂದು ಒದ್ರಾಡಿದ್ರು ನಮ್ಮ ಮನೆಯವ್ರು ಏನು ಅನ್ನಂಗಿಲ್ರಿ ಅಣ್ಣಾರ.
ಈಗ ನೋಡಿ, ಇದು ಟಾವೆಲ್ ಏನೋ ಹೊಲಸಾಗ್ಯ ಒಗಿಬಿಡತ್ ನಾ ಆತೀನಿ, ಕೋಟ್ರಿ ಹೊಲಸಾಗೈತೆ ಹಾಕಿ ತೊಳಿತಂತ ಹಾಕ್ತಾಳ.
ಹಾಂ ಏ
ಅದ್ ಶೇಂಗಾ ಬರ್ದಾಳ ತಿನ್ನ ತಾಕದ ನಮ್ಮ ಶೇಂಗಾ ಹೋದಲ್ಲ ವಾಲ್ಯತ್ ನಾ ಆತೀನಿ.
ಹಾಂ ಏ ಅಗ್ದಿ ಪದಸಿರಿ
ಇಟ್ಟೆ ನೋಡ್ರಿ ಮಾತುಕತೆ.
ಹ್ಞೂ ಇರ್ತಾನೆ ಮತ್ತೇನಿಲ್ಲ. ಅಲ್ಲ, ನನಗೆ ನೀ ಎದಕ್ಕೆ ಬಂದಿತ್ತು ನನಗೆ ಗೊತ್ತಾಗೈತಿ.
ಏನಿಲ್ಲ ಬಿಡ್ಕರೆ ಐತಂತ. ಮತ್ತೆ ಇದು ವಿಮಲಿಲ್ಲ ಒಣ ತಂಬಾಕ ನೀನು?
ತಂಬಾಕ ಸುಮ್ಮನೆ ತಗೋ, ಹಿಮ್ಮಲ್ ಅತ್ತಿ ಹಿಮ್ಮಲ್
ಏನು ಒಣ ತಂಬಾಕ ನೀನು ಒಣ ತಂಬಾಕ ಕೈತಿದ್ ಹಿಮಲಿಲ್ಲ ಐತೆ ನೋಡಂದೆ.
ಹಿಮ್ಮಲ್ ಇಲ್ಲ ಹಿಮ್ಮಲ್ ಆಗೈತೆ, ನಾಗಲ ತಿಂದಾರ ಯಾರು ಕೊಟ್ಟು.
ಮಂಜಾವಲಿ
ಅಲ್ಲ, ಈ ಕಡೆ ಎಲ್ಲಿ ಹೊಂಟಿದ್ದೀನಿ?
ಇಲ್ಲಿ ಇದಕ್ಕೊಂಡಿನಲ್ಲಿ ಕೆಲಸ ಇತ್ತು ಒಂದಿಟ್ಟು ಡಾಕ್ಟರ್ ಗಳಿಗೆ ಕೇಳಕ್ ಹೊಂಟಿದ್ನಿ.
ಹಾಂ ಹಾಂ
ಅದೇ ನಿಮ್ದು ಬಾಯಿ ಕೇಳ್ದಂಗೆ ಆತಪ್ಪ. ಡಾಕ್ಟರ್ ಏನ್ ಬಿಡಿ ಹಿಂದಿನ ನಾಳೆ ಹೊಡೆದ್ರ ಅಂತ ಹೇಳಿ ನೀವು ನ್ಯಾಯ ನೋಡಿ ಬಗೆಹರಿಸ್ಕೋಬೇಕಂತ ಬನ್ಯ.
ಹ್ಞೂ ಲೇ, ಇವು ಮಂದಿದ್ ಮಂದಿದ್ ಕೇಳ್ಬೇಕು ಯಾರು
ದಗದ ದಗದ ಬಿಟ್ಟು ಬಂದಿರಲ್ರಿ ಅಣ್ಣಾರ, ನೀವೆಂತವ್ರಿ?
ಇಲ್ಲೇ ನಮ್ದಲ್ಲ, ಈ ಮಂದಿದ್ ಯಾರ ಮತ್ತೆ ಕೇಳ್ಬೇಕು. ಇಲ್ಲಿ ಮತ್ತೆ ಈ ಉಳ್ದವ್ರು ಯಾರು ಗಂಡ ಹೆಂಡ್ತಿ ಫುಲ್ ಬಾಯ್ ಮಾಡ್ತಾವ ನೋಡು.
ಹ್ಮ್ ಹ್ಮ್ ನಮ್ಮನೆಂದ ನಮ್ಮ ಮನ್ಯಾಗ ಒಟ್ಟ ಜಗಳ ಅನ್ನೋದೇ ಇಲ್ರಿ.
ಏನಪ್ಪ ಏನಿಲ್ಲ,
ಹಂಗ್ರಿ ಏನು ಏನು ಇಬ್ರು ಕದ್ದಿ ಎಬ್ಬಿಸ್ಯಾರ ಮಧ್ಯಾಹ್ನದಾಗ ಮಠ ಮಠ ಮಧ್ಯಾಹ್ನದಾಗ ಹಠ ಮಾಡಿ ಕದ್ದಿ ಎಬ್ಬಿಸ್ತಾರಲ್ಲ, ಕಂಗ್ ತಿಳ್ಕೊನ್ಯ.
ಹಂಗೇನಿಲ್ಲ.
ಹೆಂಗಸಕ್ಕೆ ಹಠ ಇರ್ಬಾರ್ದತ್ತ, ಗಂಡಸಕ್ಕೆ ಚಟ ಇರ್ಬಾರ್ದತ್ತಾರ. ಅವು ಎರಡು ಇಲ್ಲ ನಿಮ್ಮ ಮಂದ್ಯಾಕ.
ಆಕಿ ಹಠಾನೂ ಇಲ್ಲ ನನಗೆ, ಆಕಿ ಹಠಾನೂ ಇಲ್ಲ, ನನಗೆ ಚಟಾನೂ ಇಲ್ಲ.
ಹ್ಞೂ
ಹೌದಿಲ್ಲ? ಹ್ಞೂ
ಆತ ನಡಿ ನಡ್ಲಿ ಹಂಗಾರ. ಏನು ಜಗಳ ಇಲ್ಲತ್ತಿರ್ಲ ಮತ್ತೆ ಏನ್ರ ಇದ್ರ ಬಗೆಹರಿಸ್ತಿದ್, ಮತ್ತೆ ಏನೂ ಇಲ್ಲತ್ತಿರ್ಲಿ ಇನ್ನೇನೈತೆ
ಮತ್ತೆ ನೀ ಬಗೆಹರ್ಸಕ್ ಬಂದಿದ್ದ ನೀಗ?
ಬಗೆಹರ್ಸಾಕ ಬಂದೀನಿ ನಾನು.
ಅವ್ರವ್ರ ಜಗಳ ಅವ್ರವ್ರ ಬಗೆ ಹರ್ಸ್ಕೊತಾರೆ ಅಣ್ಣಾರ, ಇಂಥದ್ದು ಮಾಡೋದ್ ಬಿಡ್ರಿ.
ಲೇ ಅವ್ನ್ ಹಂಗಿಲ್ಲ, ಜಗಳ ಬಗೆ ಹರಿಸ್ಬೇಕು ಒಂದು, ಇಲ್ಲಾಂದ್ರೆ ಜಗಳ ಹಚ್ಬೇಕು ಒಂದು.
ಏ ಮಂಜಾವಲಿ ಬಗೆಹರ್ಸಾಕ ಬಂದ್ರಿ, ಮತ್ತೆ ಏನು ಅದ್ರಾಗ ಒಂದು ಒಳಗೊಂದೊಂದು ಚುಚ್ಚು ಚುಚ್ಚ ಮಾತಾಡವನ್ನಿ ಮಂಜಾಳವಲಿ.
ಚಲೋ ಮನುಷ್ಯ ಭಾಳ ಪೂರಾ ಮಾತಾ. ಏ ಎಲ್ಲಿ ಹಾಕೋತಿ ಏನ್ ತಪ್ಪಿಸಿ ಕಿವಿ ಹಾಕೋಕೆ ಏನ್ ತಂಬಾಕ?
ಹಾಂ ನಿಮ್ದು ಅದು ನಿಮ್ದು ಅದಲ್ದಾಗ ನೋಡಿ ಮರ ಅದ ಆತ ನಾಟ್ ನೋಡ್ತಾನ.
ಹಾ ಹೋಗ್ಬಾ ಹೋಗ್ಬಾ.
ಹಾಂ.
ನೋಡ
ಏನ್ ನೋಡೋದು? ನೀ ನೋಡ.
ದಾರಿ ಹೋರ್ ನೋಡತ್ತಾರ ನೀನು ಬಾಯಿ ಆ ನಮ್ಮನೆ ಬಾಯಿ ಮಾಡ್ತಿ.
ನೀ ಏನ್ ಕಮ್ಮಿ ಮಾಡ್ತೇನ? ನೀನು ಅದೇ ಮಾಡ್ತಿ. ತಂಬಾಕ್ ಕೊಟ್ನಿ, ವಿಮಲ್ ಕೊಟ್ನಿ ಅಲ್ಲ, ಎಲ್ಲರೂ ನಿನ್ನ ಹಂತಕ್ಕೆ ತಂಬಾಕಿಗೆ ವಿಮಲ್ಗೆ ಬರ್ತಾರ ಅಂದ್ರ ಅಷ್ಟು ಸ್ಟಾಕ್ ತಂದಿಟ್ಟಿರ್ತೇನ.
ಎಟ್ರ ಅವನು ಕೊಟ್ಟಿರ್ತಾನ ಮಾನ್ಯ ಕೊಟ್ಟೆ
ಒಂದ್ ಐದ್ ರೂಪಾಯಿ ಸಾಸಿವೆ ಜೀರಿಗೆ ತಗೊಂಬ ಅಂದ್ರ ನನ್ನ ಹಂತಕ್ಕೆ ಎಲ್ಲದ ರೊಕ್ಕ ಅಂತೀನಿ.
ಮಾನ್ಯ ಅದನ್ನ ತಗೊಂಡಿ ಅಲ್ವೇ ಸಾಸ್ಮಿ,
ಮನೆಗೇನ್ರ ಸಾಮಾನ್ ತಗೊಂಬಂದ್ರ ನನ್ನ ಹಂತಕ್ಕೆ ಎಲ್ಲದ ಅಂತಿ ರೊಕ್ಕ, ಮತ್ ಇವಕ್ಕೆಲ್ಲ ಹೆಂಗ್ ಬರ್ತೈತಿ?
ಮತ್ತೆ ಯಾರು ತಂದು ಹಾಕ್ತಾರೆ ಮನೆಗೆ?
ಹಾ, ಯಾರ್ ತಂದ್ ಹಾಕ್ತಾನ ಮನೆಗೆ?
ಹಾ ನೀ ಬರೇ ಕುಂದ್ರಾಕೆ ತಂದು ಕೊಟ್ಟಿದ್ ಮರೆ ಮಾಡಾಕ್ ಒಲಿತೀನಿ, ತಂದು ಹಾಕೊಂಡ್ ಎಷ್ಟು ಕಷ್ಟ ಇರ್ಬೇಕು ಶಾನಕ್ಕಿದಿ.
ಮಾತಾಡಿದ್ರೆ ಸಾಕು. ಹಾ, ನೀವು ಸಣ್ಣ ಅದಿರಿ ನೋಡ, ನನ್ ಜೋಡಿ ಮಾತಾಡ್ಬೇಡ್ರಿ ನೀವು.
ನನಗೆ ನನಗೆ ಬಂದದ್ ಡೌಟ್, ನೀ ಎಲ್ಲೇ ತುಡುಗಂಟು ಮಾಡಾತೀನಿ.
ತುಡುಗಂಟ್ ಮಾಡಾತೀನಿ.
ಹೌದೌದು ನನಗೆ ಗೊತ್ತಾಗೈತಿ, ನೀ ತುಡುಗಂಟು ಮಾಡಾಕತ್ತೀನಿ.
ಹ್ಞೂ, ಹೋತಿನಲ್ಲಿ ಇಲ್ಲಿ ನಿನಗ ಮಾಡಿಟ್ಟು ಎಲ್ಲ ತಿನ್ನಾಕ ಮಾಡಿಟ್ಟು ಒಂದ್ ತಾಸು ಹೋಗಿ ಬರ್ತೀನಿ ತುಡುಗಂಟಿಗೆ.
ನೀ ಯಾರಿಗೆ ಮಾಡಿರ್ತೀನಿ ನನಗೇನು ಗೊತ್ತ? ನಾ ಮಾಡಿದ್ರೆ ಮನೆಗೆ ಹಾಕ್ತೀನಿ, ನೀ ಎದಕ್ಕೆ ಹಾಕ್ತಿ? ಗಂಟೆ ಮಾಡೋದು
ಗಂಟ್ ಮಾಡಿ ಏನ್ ಮಾಡ್ತೀನ?
ಆ ಗಂಟೆ ಮಂದಿ ಪಾಲಾಕತ್ತಿ, ಈ ಕಡೆ ನಿನಗೆ ಬಂದು ಊಟ ಕೊಟ್ಟೋಕ.
ನನಗೆಲ್ಲ ಗೊತ್ತೈತಿ. ಮಂದಿ ಅಂದ್ರ ನೀ ಯಾರಿಗ್ ಹೇಳಾತಿದಿ, ಯಾರಿಗ್ ಚುಚ್ ಮಾತಾಡ್ತಿ, ನನಗೆಲ್ಲ ಗೊತ್ತೈತಿ, ಆಯ್ತಾನೆ?
ನಾ ಯಾರು ಹೇಳಿ ನೋಡ, ನಿನ್ ಜೋಡಿ ಮಾತಾಡೋದು ಒಂದ, ಹೆಂಡ್ಯಾಗ ಕಲ್ಲೆಟ್ ಮಾರಿ ಸುಡ್ಸೋದು ಒಂದ. ಬಕ್ಕಿನ ನನಗೆ ಬೇರೆ ದಗದು ಬಂಕಿ ಹೇಳ್ತಾ ಬಂಕಿ ಹೋದು.
ಏನದ ಇವಾಗ ಗಣಸ ಕಟ್ಕೊಂಡ್ ಹೆಂಡತಿಗೆ ಹೆಂಡಿ ಪಿಂಡಿ ಮಾತಾಡ್ತೈತಿ. ಏ ಹಂಗ್ಯಾಕ್ ನೋಡಾತಿ?
ನೀ ನೋಡಕ್ ಹೊಸ ಬಂದೆ ಏನು ಮನೆಗೇನ ನೋಡಾಕ? ನಿನ್ಯಾಕೆ ನೋಡ್ಲಿ, ನನಗೆ ಬೇರೆ ಕೆಲಸ ಇಲ್ಲ ಏನ? ನಡ್ದೈತ್ಲ ಆಗಾವ ತಯಾರಿ, ಬ್ಯಾಗ್ ಪ್ಯಾಕಿಂಗ್
ಊರಿಗೆ ಹೊಂಟಿನ.
ಹೇಳಂಗಿಲ್ಲ ಕೇಳಂಗಿಲ್ಲ, ಹಂಗ ಊರಿಗೆ ಹೋಗಿನ ಹೇಳುದು.
ಅಯ್ಯ, ಮತ್ ತಿಂಗಳಾಯ್ತಲ್ಲ, ಊರಿಗೆ ಹೋಗಬೇಕು.
ನೋನು ಯಾಕ ನಿಮ್ಮಂಥವ್ರು ಯಾಕೆ ಲಗ್ನ ಮಾಡಿ ಕೊಡ್ತಾರತಿ ನೋಡೋಣ.
ಯಾಕ
ಆಯಿತು, ಈಗ ಇವತ್ತು ಹೋಗ್ಯಾಕ ಊರಿಗೆ?
ನನಗೇನ ತಿಳಿಯಂಗಿಲ್ಲ ಈಗ ಶುಕ್ರವಾರ ಅದ ಹೆಂಗ ಹೋಗ್ಲಿ? ನಾಳೆ ಹೋಗ್ತೀನಿ.
ಮತ್ತು ನಾಳೆ ಹೋಗಿದ್ರೆ ಮತ್ತೆ ಇವತ್ತ ಎಲ್ಲ ಬ್ಯಾಗ ಪ್ಯಾಕ್ ಮಾಡತ್ತಲ್ಲ, ಸೀರೆ ಪಾರಿ ಹಾಕಕತ್ತಿ ಒಳ ಬ್ಯಾಗ್ನಾಗ.
ನಾಳೆ ತನ ನನಗೆ ತಡ್ಕೊಳ್ಳೋದು ಆಗೋದಿಲ್ರಿ, ಒಟ್ಟ ಮನ್ಸಿಗೆ ಸಮಾಧಾನ ಆಗೋದಿಲ್ಲ. ಅದಕ್ಕೆ ಈಗ ಪ್ಯಾಕ್ ಮಾಡಿ ಇಟ್ರ ಸಮಾಧಾನ.
ಅಂದ್ರೆ ಅರ್ಬಿ ಗಿರ್ಬಿ ಮಾಡ್ತ ಇದು ಮರ್ತೇನೆ ಅಂತ ಹೇಳಿ.
ಹ್ಮ್
ಮತ್ತ್ ಹೋಳಿಗೆ ಹೋಳಿಗೆ ಮರ್ತೀನಿ ನೋಡು ಮತ್ತೆ.
ಹಾ, ಹೋಳ್ಗೆ ಹೆಂಗ್ ಮರಿತೀನಿ, ಎಲ್ಲ ಹಾಕಿನಿ ಒಳಗ.
ಹೋಳಿಗೆ ಕೆಳಗ ಕೆಳಗ ಹಾಕಿ ನನಗೊಂದು ಯಾರು ಸುಮ್ಮ ತಿನ್ನಾಕಿತ್ತಿ ಇಲ್ಲ ಮನ್ಯಾಗ ಊಟ ತೊಗೊಂಡು ಹೊಂಟಿ
ಮತ್ತೆ ಬೆಲ್ಚ ನೋಡಿದಿಲ್ಲ, ನೀಯವ ನನಗೆ ಬೆಲ್ಚ ತಿನ್ಸಿದಿ ಅಂದಿ.
ಏನಾಯ್ತು ಬಿಡು, ಸುಮ್ಮ ಕಾರ್ ಹತ್ತಿದಾಗ ತಿನ್ನಾಕಾರ ಬರ್ತಿತ್ತು ಇತ್ತಿದ್ರ.
ಬ್ಯಾಡ, ನೀ ಬೆಲ್ಚ ತಿನ್ನೋದು ಬೇಡ, ಅದೇ ಸಾರ ರೊಟ್ಟಿ ಐತಿ ತಿನ್ ಹೋಗ್.
ಅಟ್ಟೆಲ್ಲ ಅನ್ಸ್ಕೊಂಡ್ ಬಳಕ್
ಅಲ್ಲ, ನಾಳೆ ನಂದು ಕಾರ್ಯಕ್ರಮ ಐತಿ, ಏನಾಯ್ತು ಊರಿಗೆ ಹೋಗ್ಬೇಕು ಬಿಡು, ಇನ್ನೊಂದು ವಾರ ಬಿಟ್ಟು ಮತ್ತೆ ಹೋಗಾಕತ್ತ
ನಿಮ್ ಕಾರ್ಯಕ್ರಮ ದಿನ ಇರ್ತಾವ. ನಮ್ ತವ್ರ ಮನೆಗೆ ತಿಂಗಳಿಗೊಮ್ಮೆ ಹೋತಿನ.
ನೋಡ. ಹೋಗ್ಬಾರ್ದು ಹೇಳ್ತಾನೆ ಈಗ ಅಷ್ಟ.
ನಾ ಹೋಗಾಕಿನೇ, ಯಾಕೆ ಹೋಗ್ಬಾರ್ದು?
ಏನು ಲೇ ನಿನಗೆ ಏನು ಹ್ಯಾಂಗಲೇ? ತವ್ರ ಮನೆ ಅಂದ್ರೆ ಅಪರೂಪ ಇರ್ಬೇಕು ಹೆಣ್ಣಿಗೆ. ಯಾವಾಗ ಬರ್ತಾಳೆ ನನ್ನ ಮಗಳ ತಾವು ಕಾಯ್ತಾ ಇರ್ಬೇಕು. ತಿಂಗಳು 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 ನಿನಗೆ ಏನಪ್ಪ ನೀನು ಹೋಗಿ ನೀ ಏನ ಮಾಡಪ್ಪ, ನೀವು ಹೋಗಿರೋ ಬಿಟ್ರೆ ಬಿಡು. ನಾ ಇದು ನನ್ನ ಕಾರ್ಯಕ್ರಮ ಐತಿ, ನಾಳೆ ನಾನು ಬ್ಯಾಗ್ ಹೋಗ್ಬೇಕು, ಇದನ್ನು ಬ್ಯಾಗ್ ಇಡು.
ನೀವ್ ಹೇಳ್ದಂಗ ನಮ್ ತವ್ರ ಮನೆಯವ್ರೇನು ಬ್ಯಾಸರ ಮಾಡ್ಕೊಳಲ್ಲ. ಎಷ್ಟು ಖುಷಿ ಪಡ್ತಾರ ಗೊತ್ತಾ? ನಮ್ಮ ಅಪ್ಪ ಎಷ್ಟು ಖುಷಿ ಪಡ್ತಾನ ಗೊತ್ತನ ನಾ ಹೋದ್ರ.
ನಿನ್ನಂತ ಜೋಡಿ ಮಾತಾಡೋದು ನನಗೆ ಬುದ್ಧಿ ಇಲ್ಲ ಒಟ್ಟ.
ಇಲ್ಲ, ನನ್ಕಿಂತ ನಿನ್ಗೆ ಬ್ಯಾಗ್ ಹಚ್ಚಿ ಹೆಚ್ಚಾಗ ಹೆಚ್ಚಿಗೆ ಆಗೈತಿ
ಬ್ಯಾಗ್ ಅಲ್ಲಿ ಬಿಡು ಅಲ್ಲೇ, ನೀ ಏನು ಮಾಡಿದ್ರು ಬರೀ ಹೊಳ್ಳೆ ಐತಿ ಹೊಳ್ಳೆ ಐತಿ. ಒಟ್ಟು ನನಗೆ ನಿನ್ನ ಜೋಡಿ ಮಾತಾಡೋದು ಸಾಕಾಗೈತಿ ಮರ. ಒಟ್ಟು
ಬಿಡ್ರಿ. ನಿಮ್ಗ್ಯಾರ ಮಾತಾಡಂದಾರ? ಬಿಡ್ರಿ, ಮಾತಾಡೋದು ಬಿಡ್ರಿ.
ಬಿಡು, ನೀನು ಬಿಡು, ನೀ ಬಿಟ್ಟು ನಾನು ನಿಂದ್ರಂಗಿಲ್ಲ.
ಹಾ, ನೀನು ಬಿಡು. ಹಾ, ನಡಿ ಆ ಕಡೆ, ದೂರ ನಡಿ.
ಬಿಡು ಹೋಗೆ, ಬಿಡು ಹೋಗೆ, ನಿನ್ ಜೋಡಿ ಯಾರು ಮಾತಾಡ್ತಾರ ಹೋಗೆ, ಬಿಡು ಹೋಗೆ.
ನಮ್ಮ ಅಪ್ಪಗೆ ಯಾರು ಗಂಡಸರೇ ಕಾಣಿಸಿಲ್ಲನ, ಇದನ್ನ ಒಳೆ ನೋಡಿ ಮಾಡ್ಕೊಟ್ಟ ನೀವ.
ಹ್ಞೂ ನೋಡವ, ನೀನು ಎಲ್ಲಿ ಕೂತಿದ್ದು ನನಗೆ ಮೂಲಾಗಿ ತಂದು ಸಿಗಿಸ್ಯಾರ ನಿನಗೆ. ಹೋಗ್ನಾಡು ಹೋಗಿ, ಇದ್ರ ಜೋಡಿ ಯಾರು ಮಾತಾಡ್ತಾರೆ? ಯಾಕೆ ಹೋಗಿ ಎಲ್ಲಿ ಮೂಲಾಗಿತ್ತ ನನ್ನ ಸಂಬಂಧ ಹೆಚ್ಚಾಡು ಓದಿದ್ರು.
ಅಯ್ಯ ಬರ್ರಿ ಏನಾರ.
ಹಾಂ ಬಾನಿ ಬಾ. ಇದು ಎಲ್ಲೇನವ ಮಲ್ಲ
ಅವ್ರ ಒಳಗದಾರ ನೋಡ್ರಿ, ಕರೀರಿ ಬರ್ತಾರೆ.
ಒಳಗದಾರ ಏನು ಎಲ್ಲ ಬರಾಬರಿ ಐತಿಲ್ ಬಾ.
ಏ ಅಗದಿ ಆರಾಮದಿರಿ, ನಮ್ಗೇನ್ ಹಾಕದ್ರಿ? ನೀವೇನ್ ಬಂದಾಗೊಮ್ಮೆ ಆರಾಮ ಆರಾಮ ಅಂತ ಕೇಳ್ತೀರಿ?
ಏನಂದಿಟ್ಟು ನನಗೆ ಸಂಶಯ ಬರಾಕತ್ತೈತಲ್ವ, ಹಂಗೇನು ಇತ್ತಿದ್ದಿಲ್ಲ ಮೊದಲೇ, ಇತ್ತಿತ್ಲಾಗ ಒಂದಿಟ್ಟು ಸಂಶಯ ಬರ್ಲಾತಿತ್ತು, ಅದಕ್ಕೆ ಕೇಳಿನ.
ಇಲ್ರಿ, ಆರಾಮದೀವಿ ನೋಡ್ರಿ.
ಅದವ ನಾಳೆಗೆ ಮುಂಜಾನೆ ನಸಕಿನಾಗ ನಾಲ್ಕು ಗಟ್ಟು ಹೋಗುದೈತಿ, ನಮ್ಮ ತಂಗಿದು ಗಟ್ಟಿ ಮಾಡೋದೈತಿ ಅಲ್ಲಿ ಹುಬ್ಳಿ ಹಚ್ಚಿ ಕಡೆ.
ಹಿಂಗ್ರಿ?
ಹಾಂ, ಅದಕ್ಕೆ ಇವ ಮೊದ್ಲ ಮರಗುಳಿ ಮನುಷ್ಯ.
ಹಾ ಹಾ ಹಾ
ಮುಂಜಾನೆ ನಸಕಿನಾಗ ನಾಲ್ಕಕ್ಕೆ ಇಲ್ಲಿ ಹುಬ್ಳಿ ಗಾಡಿ ಬರ್ತೈತಿ, ಹುಬ್ಳಿ ತಕ ಹೋಕ್ಕಿವ, ಆ ಕಡೆ ಏನೈತಿ ಮತ್ತೆ ಆ ಕಡೆದ ಬಸ್ ಅದಾವ.
ಹಾ ಹೌದ್ರಿ. ನಾನು ಎಲ್ಲ ಅವ್ರ ಅರಿಬಿ ಪರಿಬಿ ಶಿಸ್ತಾಗಿ ತೊಳೆದು ಇಸ್ತ್ರಿ ಮಾಡೀನಿ ಹೇಳ್ರಿ. ಏನ್ ಕಾಜಿ ಬಿಡ್ರಿ, ಆದ್ರ ನನಗ ಅದು ಊರತ್ತ ನೆನಪಿರಂಗಿಲ್ರಿ ಹೇಳುದು. ಒಂದಿಟ್ ನೀವೇ ಹೇಳಿ ಹೋಗ್ಬಿಡ್ರ.
ನೀಟ್ ಹೇಳುವ
ನೀವೇ ಹೇಳ್ರಿ. ನಾ ಅದಾರ ನೋಡ್ರಿ ಒಳಗದ್ರ, ಕರೀರಿ.
ಹಂಗ ಮಕ್ಕೊಂದ ನಮ್ಮ ಮನ್ಯಾಗ ಅದಾನ. ಹಾಂ ಮಲ್ಲ ಬಾರಪ್ಪ ಬಾ, ದಗದಕ್ಕೆ ಬಾರ ಮುಂಜಾನೆ ಇಲ್ಲಿ.
ಓ ಏ ಮತ್ತೆ ಬಂದಲ್ಲ ಪೈ ಕಡೆ ಯಾಕ ಏನು ಬಗ್ಗೆ?
ಏನಿಲ್ಲ, ಎಲ್ಲ ಬರಾಬರಿ ಐತಿ, ಮತ್ತೇನೈತಿ?
ಏ ಎಲ್ಲ ಬರೋಬರ್ ಇತ್ತಪ್ಪ, ನಮ್ದೇನು ತೊಂದರೆ ಇಲ್ಲ.
ಹಾಂ, ಇದು ಮೊನ್ನೆ ಹೇಳಿದ್ನ ನಿನಗೆ,
ಹ್ಞೂ ಹ್ಞೂ
ಅಲ್ಲಿ ಹುಬ್ಳಿ ಆಚೆ ಕಡೆ ಹೋಗುದೈತಿ.
ಫಿಕ್ಸ್ ಆತನ ಅದ?
ಹಾಂ, ಫಿಕ್ಸ್ ಆಗೈತಿ ಈಗ.
ಹ್ಞೂ
ಹೊತ್ತೇರಾಗ ಬಾ ಅಂದಾರ ಅವ್ರು. ನಮ್ಮ ತಂಗಿದು ಗಟ್ಟಿ ಮಾಡೋದು ಹೇಳ್ತಿದ್ದೆ ನಿನಗೆ.
ಅದ ಅಟ್ಲೋಗಿ ಹಂಗೆ ಹೋಗ್ಬೇಕು ಹಂಗಾರ ಇಲ್ಲಿ ಎರಡು ಮೂರಕ್ಕೆ ಬಿಡ್ಬೇಕು ನಾವು.
ಎರಡು ಮೂರಕ್ಕೆ ಏನು ಬೇಡ, ನಾಲ್ಕಕ್ಕೆ ಐತ್ಲಿ ಅಲ್ಲಿ ಕಾರ್ಜಾಕ್ ರಾಶಿ ಗಾಡಿ, ಧರ್ಮಸ್ಥಳ ಗಾಡಿ ಬರ್ತೈತೆ ನೋಡ.
ಹ್ಞೂ ಹ್ಞೂ
ಇಲ್ಲಿ ಕಾರ್ಜಾಕ್ ರಾಶಿ ಸ್ಟಾಪ್ ಐತದ.
ಅಟ್ಟು ದೊಡ್ಡ ಹೆಂಗೆ ಉಳಿದು ನೀನು?
ಏ ತಪ್ಸಿ ಪೋ, ಮತ್ತೆ ನನ್ನ ಕೈ ಮುಗ್ತನ.
ಏ ಬರ್ತನ ಮರ, ಇಂಥ ಕಲ್ಯಾಣ ಕಾರ್ಯಕ್ಕೆ ಬಿಡ್ತಾರೆ ನಾವು ಮರ.
ಒಟ್ಟು ಮೂರು ಕೇಳ, ಜಳಕ ಪಳಕ ಮಾಡೋರಿಗೆ ನಾಲ್ಕು ಆಕೈತೆ.
ಹ್ಞೂ ಹ್ಞೂ
ಕರೆಕ್ಟ್ ನಾಲ್ಕಕ್ಕೆ ಅಲ್ಲಿ ಕಾರ್ಜಾಕ್ ರಾಶಿನಾಗ ಇರುನ.
ಹೌದಾ? ಹಂಗಾರ ಇಲ್ಲಿ ಮೂರಿಗೆ ಹೇಳ್ಬೇಕಂದಾಗತ್ತೆ ನಾ ಒಟ್ಟು ಮನೆ ಅಂದ.
ಮೂರು ಕರೆ ಹೇಳಿ ಎರಡುವರೆಗೆ ಎದ್ರು ಏನು ಸಾಯ್ದಲು ಒಂದು ಸರಿಯಕ್ಕ.
ನನಗೆ ಹತ್ರದಿಂದ ಆಗೋದ್ರೆ ಬಿಡೋದೇನೋ ಆಯ್ತು ನನಗೆ. ನೀ ಬಂದು ಎಬ್ಬಸ್ತಾನೆ ಕಡೆಗೆ.
ಮಂಜ ಇಲ್ಲಿ ಕಂಡಾಬಿಟ್ಟು ಇಲ್ಲಿ ನಾ ಇದಾವ ಆರ ಆರ ಅಂತ ಹೇಳಿ ನೀ ಎದ್ಕೆಂದು ಬಾ ಹತ್ತತ್ತು ಮುಂದಕ್ಕೆ ನಾಲ್ಕು ಹೆಜ್ಜೆ.
ಹ್ಞೂ ಆಯ್ತಲ್ಲ, ನಾ ಒಟ್ಟು ಹೆಂಗಾರ ಮಾಡಿ ಹೇಳ್ತ ನಾವು. ಹಾಂ, ಎದ್ದು ಬರ್ತಾನೆ ಒಟ್ಟು ನಾಲ್ಕಕ್ಕೆ ಅಲ್ಲಿ ಇರ್ತೀನಿ ನಾವು ಕ್ರಾಸಿಗೆ ಕಾಜಾ ಕ್ರಾಸಿಗೆ.
ಒಟ್ಟು ಎರಡುವರೆಗೆ ಹೇಳು, ಮೂರುವರೆಗೆ ಜಳಕಾಕತಿ ಎಲ್ಲ ರೆಡಿ ಹಾಕಿ ಅರ್ಧ ತಾಸು ಕಾರ್ಜ ಕ್ರಾಸಿಗೆ ಹೋಗುಣ, ಗಾಡಿ ಬರ್ತೈತೆ ಆ ಕಡೆ ಹೋಗಿ ಬಿಡೋಣ.
ಹ್ಞೂ ಹಾಂ ಹಾಂ ಆಯ್ತು ಹೋಗೋಣ. ಹಾಂ ಹೋಗೋಣ ಹೋಗೋಣ.
ಹಾಂ, ತೆಪ್ಸಿ ಪೋ ಮತ್ತೆ.
ಏನು ಇದು ಗಾಡಿ ಬ ಮಾಡಿ ಏನು ಮಾಡಿ
ಗಾಡಿ ಆದ್ರೆ ಮುಂಜಾನೆ ಆರಕ್ಕೆ ಹೋಗಿದಲ್ಲ ನಾ ಕೇಳಿನ ಗಾಡಿ ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ರ ಅವ್ರ.
ಈ ಬಸ್ಸಿಗೆ ಹೋಗೋದಾ? ಅಯ್ಯೋ ಹ್ಞೂ ಆಯ್ತು ಆಯ್ತು, ಬರ್ಮುಂದಷ್ಟು ಇದು ಕೊಡ್ಸಾತಿ ವೈನಿಗೆ ಏನ್ರಿ
ನಿಮ್ಮ ಹೆಣ್ಮಕ್ಳದಾರ ಹಂಗೆ ಏನ್ರಿ ಕೇಳೋದನ್ನ ಅಲ್ಲಿ ಬರಾಗ ಮಾಡೋಣ ಅದನ್ನ.
ಆಕೆ ಕೇಳಂಗಿಲ್ಲ ನಾನು ಕೇಳಂಗಿಲ್ಲ. ಆಯ್ತಲ್ಲ ಬರ್ತೀನಿ. ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ನಾನು ಇಡ್ಲಿ. ಹಾಂ.
ನೋಡಿವ ವೈನ್ ಕುಡಿತಾನಂತ ವೈನ್. ಅಲ್ಲ, ಮೂರನೇ ವ್ಯಕ್ತಿಗೆ ಹೇಳ್ತಾನ ಏನತ್ತ, ಮುಂಜಾನೆ ಬಂದು ಎಬಸತ್ತ. ಯಾಕ ನನ್ನ ಜೋಡಿ ಮಾತಾಡಿ ಒಂದ್ ಸ್ವಲ್ಪ ಎಬಸ ಅಂದ್ರೆ ಏನಾಕ್ಕದ? ತಿಂಡಿ ಅಷ್ಟು, ನಿಂದ ತಿಂಡಿ ಹೆಚ್ಚದ ನಂದು ತಿಂಡಿ ಹೆಚ್ಚದ, ನೋಡೇ ಬಿಡ್ತೀನಿ.
ಅಯ್ಯಪ್ಪ ಶಿವ ಶಿವ, ನಾಳೆ ಏನು ಪರಾಗೆದ್ದು ಕೂಲಿ ಗಟ್ಟಿ ಮಾಡೋ ಕಾರ್ಯಕ್ಕೆ ಹೋಗ್ಬೇಕು ದೋಸ್ತನ ತಂಗಿದು. ಎಚ್ಚರ ಆಗುದಿಲ್ಲ ನೋಡು. ನಾ ಮೂರಕ್ಕೆ ಹೋಗೋಣ, ನಾವು ಪುಣ್ಯಾತ್ಮ ಎರಡು ಗಂಟೆಗೆ ಹೇಳ್ಬೇಕಿತ್ತು, ನನಗೆ ಎಚ್ಚರ ಆಗುದಿಲ್ಲ. ಇದೊಂದು ಮಣ್ಣು ಹೆಂಗಸ ಎಬ್ಬಿಸ್ತಿತ್ತು, ಅದ್ರ ಜೋಡಿ ಮಾತಿಲ್ಲ ನೋಡಿ. ಆಕಿನೂ ಗಪ್ಪದ ಎರಡು ದಿವಸ ಆತು ಗಪ್ಪದ ನೋಡಿ ಆಕಿನೂ. ನೋಡೋಣ ಈಗ ಹೊಸ ಮಕ್ಕಳಂಗ ನಾ ಇದ್ರ ಅಕ್ಕಿ ಅಕ್ಕಿ ಅಕ್ಕಿದೊಂದು ತೆಲುಗುಂಬಿಲಿ ಮಗ್ಲ ಐತಿ ಇಟ್ಟು ಮಕ್ಕೋತಾನೆ ನೋಡಿ ಏನು ಮಾಡ್ತಾಳೆ. ಮಕ್ಕೋದನ ಮಕ್ಕೋತಾಳೆ, ಬಿಟ್ರೆ ಬಿಡಲ್ಲ. ಎಲ್ಲ ಮಾತಾಡ್ಸಿದ್ರೆ ಕಾಡಕತ್ ನೋಡಿ. ಮಾತಾಡ್ಬೋದು ಬಹುಶಃ ಆಕಿ ಬಂದು ನಾನು ಮಾತಾಡ್ಸ್ಬೋದಾ? ಮಾತಾಡಿದ್ರೆ ಎಬ್ಸತ್ ಹೇಳ್ತೀನಿ. ಮತ್ತು ಮಾತಾಡ್ಸ್ಲಿಕ್ಕಂದ್ರೆ ನಾರು ಯಾಕೆ ಮಾತಾಡ್ಲಿ? ಅಕ್ಕಿಗೆ ಎಡ್ಸೋಕಿರ್ಬೇಕಾದ್ರೆ ನಾ ಅಂತೂ ಮಾತಾಡ್ಸಂಗಿಲ್ಲಪ್ಪ. ನೋಡಿ ಆಕಿ ಮಾತಾಡ್ಸ್ತಾಳೆ ಏನು ಮಾಡ್ತಾಳೆ ನೋಡೋಣ.
ನೋಡಿ ಹೆಂಗೆ ಬಿದ್ದಾನ. ಹೆಂಡ್ತಿದ್ ಒಂದು ಸ್ವಲ್ಪ ಯಾರು ಹೋದ ನಿನಗೆ? ಅಲ್ಲ, ಹೆಂಡ್ತಿದ ಅಂತ ಹೇಳಿ ಒಂದು ಸ್ವಲ್ಪ ಮಾತಾಡ್ಸ್ಬೇಕಲ್ಲ, ಅವ್ಯಾಕೆ ಮಾತಾಡ್ಸ್ತಾನ? ಅವ್ನ ದೊಡ್ಡ ತಿಂಡಿನೇ ಐತಿ, ತೀರ್ಸ್ಕೊ ಮಗಳ ನೀ.
ಏನು ಮಾತಾಡ್ಸಂಗಿಲ್ಲ, ಹೆಂಗೆ ಹೋಗಿ ಬಿತ್ತು ತೆಳಗ ಮಕ್ಕೊಂದಕ್ಕಿ. ಇದು ಬಲಿ ಪಂಚಿತ ಬತ್ತಲ್ಪ ನಾಳೆ ಹೇಳೋದು. ಮಾತಾಡ್ಲಿಕ್ಕೆ ಏನಾತ, ಮಾತಾಡ್ಲಿಕ್ಕೆ ಏನಾತ? ನಾಳೆ ನಸಕನ್ಯಾಗ ಎರಡು ಗಂಟೆಗೆ ಬಸ್ ಚೀಟಿ ಬರಿತೀನಿ. ನಾಳೆ ನಸಕನ್ಯಾಗ ಎರಡು ಗಂಟೆ ಹುಬ್ಬಳ್ಳಿ ಹೊಂಟೀನಿ. ಕತ್ತಿ ಬಿದ್ದಂಗೆ ಬೀಳಬಾರ್ದು, ಎಬ್ಬಸ್ ನಾನು.
ನಾಳೆ ನಸಿಕ್ನಾಗ ಎರಡು ಗಂಟೆಗೆ ಹುಬ್ಳಿಗೆ ಹೊಂಟೀನಿ, ಕತ್ತಿ ಬೀಳ್ದಂಗೆ ಬೀಳ್ಬೇಡ, ನನಗೆ ಎಬ್ಬಸು. ಎರಡು ಗಂಟೆಕಂದ್ರೆ ನಾವು ಒಂದಕ್ಕೆ ಅಲಾರಾಮ್ ಇಟ್ಕೋಬೇಕು.
ಬೆಳಕಾಗಿ ನಿಮಿಷ ಆಗೈತಲ್ಲ ಮರ. ಈಗ ಹುಬ್ಬಳ್ಳಿ ಹೋಗೋದು ಅಯ್ಯಪ್ಪ ಮಚ್ಚಿತು ಹೊಡಿತಾನಪ್ಪ ಅವನು. ಈ ಚೀಟಿ ಇಟ್ಕೊಂಡು ಇಲ್ಲೇ ಮಕ್ಕೊಂದಾಳ ಮರ, ನೋಡ್ಯಾಳ ಇಲ್ಲಿ ಚೀಟಿ ನೋಡ್ಯಾಳ. ಯಪ್ಪು ಎಂಥ ಕೆಲಸ ಆತು ಮರಾಯ. ಏ ದನ ಬಿದ್ದಂಗೆ ಬಿದ್ದಿಲ್ಲ ಹೇಳ ಮ್ಯಾಗ.
ಯಾಕ್ರಿ?
ನಾ ಏನು ಹೇಳಿದ್ದೀನಿ ಚೀಟಿ ಏನು ಕೊಟ್ಟು ನೋಡಲ್ಲಿ. ನಾಳೆ ನಸಕಿನಾಗ ನಾನು ಎರಡಕ್ಕೆ ಇದು ಹುಬ್ಬಳ್ಳಿ ಹೋಗಿದ್ನಿ, ನಮ್ಮ ದೋಸ್ತನ ತಂಗಿದ ಗಟ್ಟಿ ಮಾಡೋ ಕಾರ್ಯ ಐತ. ನೀ ಹಂಗೆ ಬಿದ್ದಿಲ್ಲ, ನಾ ಚೀಟೆ ನೋಡಿಲ್ಲ ಅದನ್ನ. ಬೆಳ್ತಾನ ಇಲ್ಲೇ ಮಕ್ಕೊಂದು ಚೀಟಿ ಮ್ಯಾಗ.
ಅದೇ ಏನ್ ಹೇಳಿರಿ? ನಾ ಊರಿಗೆ ಹೋಗೋದಿನಿ, ಒಂದಕ್ಕೆ ಎಬ್ಸತ್ ಹೇಳಿರಿ.
ಹಾ ಮತ್ತ ನೀ ಎಲ್ಲಿ ಬಿಸಿ ನಾನು?
ಮತ್ ನಾನೇ ಎಬ್ಸಿನ್ಲ. ಎಲ್ಲಿ ಎಬ್ಸಿ? ನೀ ಯಾವ ಹೇಳಿ ನನಗೆ ಎಬ್ಸತ್ತ?
ಹಾ ಅಂತ ಚೀಟಿ ಕೊಟ್ಟಿನಿಲ್ಲ.
ಮತ್ ನಾನು ಚೀಟಿ ಇಟ್ಟಿ ನೋಡ.
ಹಾ ನೀನು ಚೀಟಿ ಇಟ್ಟಿ ಎಲ್ಲಿ ತಂತು ಎಲೆ ಚೀಟಿ ಇಟ್ರೆ ಹೆಂಗೆ ಹೇಳ್ತಾರ, ಹೆಂಗೆ ಹೆಸರಾಕತ್ತದು?
ಮತ್ತ ಚೀಟಿ ಇಟ್ರ ಹೆಂಗ್ ಎಬ್ಬಿಸ್ತಾರ? ಅದೇ ನೀವು ಬಾಯಲ್ಲಿ ಹೇಳ್ಬೇಕಲ್ಲ, ನಾ ಊರಿಗೆ ಹೊಂಟಿನಿ ನನಗ ಎಬ್ಸ್ರಿ ಅಂತ ಹೇಳಿ.
ಮತ್ ನೀ ಮಾತಾಡ್ತಿದ್ದಿಲ್ಲ, ಅದಕ್ಕೆ ನಾ ಚೀಟಿ ಇಟ್ಟಿದ್ದಿ ನೋಡ್ದೆ ಅಂತೇಳಿ.
ಹ್ಮ್, ನೀವು ಚೀಟಿ ಇಟ್ರ ನಾನು ಚೀಟಿ ಇಟ್ಟಿನಿ ನೋಡಿ, ಎಷ್ಟ್ ಚಂದ ಬರ್ದೀನಿ.
ಓ ನೀನು ಏನು ಒಲೆ, ಹೇ ನಮ್ಮ ದೋಸ್ತನ ತಂಗಿದು ಗಟ್ಟಿ ಮಾಡೋ ಕಾರ್ಯ ಐತಪ್ಪ. ಇನ್ನು ಮಸ್ತ್ ಐತೆ ಹೊಡಿತಾನೆ, ನಾವು ಏನು ಮಾಡ್ಬೇಕು ನೋಡಿ ಹೆಚ್ಚು. ಅಲ್ಲ ನೀವು ಒಂದು ಮಾತು ಎಬ್ಸ ಏನಾಕಿತ್ತಂದೆ ನಿಮ್ಮ ಅಪ್ಪನ ಗಂಟೆ ಏನಾಕಿತ್ತ?
ಮಾತಾಡಿ ಹೇಳ್ಬೇಕು. ನೀವು ಹೇಳಿದ್ರೆ ನಿಮ್ಮ ಅಪ್ಪನ ಗಂಟೇನ್ ಹೋಗ್ತೈತ?
ನಾನಾ ಸೋಲ್ಬೇಕನ?
ನೀವ ಸೋಲ್ಬೇಕು ಮತ್ತ.
ನಾ ಯಾಕೆ ಸೋಲ್ಬೇಕ?
ನಾರೇ ಯಾಕೆ ಸೋಲ್ಬೇಕ?
ಒಟ್ಟು ನಿಂದ ಮೇಲೆ ಐತಿಲ್ಲ,
ಹಾ, ನಿಮ್ದೇ ಮೇಲೆ ಹತ್ತಿರಲ್ಲ ನೀವು.
ಚಲೋ ನೋಡಿ ಹೇಳ್ತಾನೆ ಮತ್ತೆ.
ಇದ್ ನಿಮ್ದು ಚಲೋ ಅಲ್ಲ.
ಇಲ್ಲಿ ನಮ್ಮಿಬ್ಬರು ಜಗಳದಾಗ ನಮ್ಮ ದೋಸ್ತನ ತಂಗಿದು ಗಟ್ಟಿ ಮಾಡೋ ಕಾರ್ಯ ಅವ ನಾನಾ ಕನ್ಯಾ ನೋಡಿದವ, ಇದು ಹೊರ ನೋಡಿದ.
ಏ ಪುಣ್ಯಾತ್ಮ, ಇನ್ನ ಮಕ್ಕೊಂದ ಬಿಟ್ರಿ.
ಕುಟ್ಟಬಪ್ಪ ನಿಮ್ ಮುಂದೆ ಕೂತ ಅಲ್ವಾ? ನಿನಗೂ ಹೇಳಿನಿ, ಅವಂಗೂ ಹೇಳಿನಿ, ನಿನ್ ಬುದ್ಧಿರ ಐತಿಲ್ಲ.
ಈಕಿ ಹೇಳಿ ಮರ ಎಬ್ಸತ್ ಎಬ್ಸಿ ನೋಡಕ್ಕೆ
ಅಯ್ಯ ಎಬ್ಸಿನ್ರಿ ಅಣ್ಣಾರ, ಅವ್ರ ಚೀಟಿ ಬರೆದು ಇಟ್ಟಿದ್ರಿ, ನಾನು ಚೀಟಿ ಬರೆದು ಇಟ್ಟಿನ್ರಿ.
ಚೀಟಿ ಚೀಟಿ ಅದ್ರದ್ವಾ
ಅದು ನಾ ಒಂದಿಟ್ ಮಾತು ಬಿಟ್ಟಿದ್ದೆ ಹೇಳ್ರಿ.
ಮಾತು ಬಿಟ್ಟಿದ್ದೇವಪ್ಪ ಜಗಳಾಡಿ ಹಿಂಗ ಮ್ಯಾಗ ಮ್ಯಾಗ ಇವ್ನವನ್ ಈಕಿ ಎಟ್ಟದ ಸ್ವಲ್ಪ ಎರಡು ಸಲ ಹೆಣ್ಮಗಳು ಮಾತು ಬಿಟ್ಟಿದ್ನ್ಯಾ, ಅದಕ್ಕೆ ಆಕಿ ಮಾತಾಡಂಗಿಲ್ಲ ಅಂತೇಳಿ ಚೀಟಿ ಬದಿಟ್ಟಿದ್ನ ಎಬ್ಸತ್ ಹೇಳಿ ಆಕಿ ನನ್ನ ಭಾಳ ಚೀಟಿ ಇಟ್ಟಾಳ.
ಅಂದ್ರೆ ಚೀಟಿ ಮ್ಯಾಗ ನಡ್ದೈತೆ, ದಗದ ಬಾಳೆನ ಚೀಟಿ ಮ್ಯಾಗ ನಡ್ದೈತೆ.
ಏನು ನಡ್ತಿ ಭಾಳ ಬರ.
ಏ ಮಂಜಾಳ ಹೊಲಿ, ನನಗೆ ಮೊನ್ನೆ ಸಂಶಯ ಬಂದಿತ್ತದ. ಇಬ್ರು ಕೂಡ ಏನಂದ್ರಿ, ನಾ ಎಂದು ಜಗಾಡಿದ್ರ ಎಂದು ಇಲ್ಲ ಅಂತ ಹೇಳಿ.
ಹ್ಞೂ
ನೀನು ಹಂಗ ಹುಚ್ಚಿಗತೆ ಮಾಡಬೇಡ.
ಆಕಿ ಹೇಳೋ ಮರ ನನಗೆ ಸಾಕಾಗೈತೆ ಒಟ್ಟ ಮರ.
ಅಲ್ಲಿ ಏನಾದ ಪರಿಸ್ಥಿತಿ ನೀ ಬರ್ಲಾರ್ದಕ್ಕಾಗಿ ಮಂಜಾಳ ಹೋಲಿ ಹೋಗ.
ಏ ಈಗ ಹೋಗು ನಡಿ.
ಏನೀಗ್ರ ಹೊಕ್ಕಿ ಅವ್ರು ಕ್ಯಾಟ್ ವಾಂಟಮ್ ಸುಳ್ಳು ಮಕ್ಕಳ ಅವ್ರು ಮೊದ್ಲ ಆ ಕಡೆ ಮಂದಿ ಅವ್ರು ಹೊತ್ತೆ ಯಾರಾಗ ಬರ್ಬೇಕತ್ತ.
ಹಾಂ ಅವಸರ ಮಾಡಿ. ಏನಂದ್ರ
ಇಲ್ಲೇ ಆಗೈತಿ ಎಂಟ ಟೈಮ್, ಇನ್ನು ಅಲ್ಲಿ ಹೋಗೋಟಿಗೆ ಹನ್ನೊಂದು ಹನ್ನೆರಡು ಆಗೈತೆ.
ಈಗ
ಅಲ್ಲ, ಗಂಡ ಹೆಂಡತಿ ಮಾತು ಬಿಟ್ರೆ ಬಾಳೆ ಹಾಕವನ ಅಲ್ವಾ ತಂಗಿ? ಗಂಡ ಹೆಂಡತಿ ಮಾತು ಬಿಟ್ರೆ ಎಂದ್ರ ಬಾಳೆ ಹಾಕವನ?
ಏನು
ನೀವೊಂದು ಚೀಟಿ ಅವ್ನ್ ಬರ್ದೋಗಿದ್ದು, ಅವನ್ ಚೀಟಿ ನಿನಗೆ ಬರ್ದೋಗಿದ್ದು. ಚೀಟಿ ಬಾಳೆ ಮಾಡುದಿಲ್ಲ, ಚೀಟಿ ವಾಟ ಹಿಡಿಸ್ತತೆ. ನಿಮಗೆ ಇವತ್ತು ಚಲೋ ಆಗೈತಿ, ಏನಾದ ಪರಿಸ್ಥಿತಿ ಎಲ್ಲ ಸುಳ್ಳಾತಲ್ಲಿ ನಮ್ದಿಂದ.
ಹ್ಞೂನಪ್ಪ ಅದ ಹಾಳಾತ್ ನೋಡಾಗೈತಿ ನೋಡು, ಏನು ಮಾಡ್ತಿ
ಗಂಡ ಹೆಂಡತಿ ಅಂದ್ರೆ ಒಂದು ಗಾಡಿಗೆ ಎರಡು ಎತ್ತಿದ್ದಂಗ, ಎರಡು ಸಮ ಹೋದಾಗ ಆಕೈತೆ.
ಅಣ್ಣ. ಆಕಿನ ಹಚ್ಚಾಕಿ ಮರ ಎರಡು ಚಟ್ನಿ ನಾನು ಎಟ್ಟು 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 ಹ್ಞೂ ಅನ್ಬೇಕು ನನಗೆ ಹ್ಞೂ ಹ್ಞೂ ಅಂತ ಸಾಕಾಗೈತಪ್ಪ ಈ ಮಾತಿಗೆ. ಏ ಆಯ್ತು ಈ ಆಯ್ತು ಅಲ್ರಿ, ಮತ್ತೆ ಏನು ಮಾಡೋದು ಈಗ?
ಇನ್ನ ಏನಾರ ಹೊಂದಾಣಿಕೆ ಚಂದಗಿರಿ. ಒಂದು ಒಮ್ಮೆ ನಿನಗರೆ ಹೆಚ್ಚಾಗೋದು, ಒಮ್ಮೆ ಅವ್ರಿಗರೆ ಹೆಚ್ಚಾಗೋದು, ಒಮ್ಮೆ ನೀ ಸಿಟ್ಟಿಗಿರೋ ಒಬ್ಬ ಅವ್ರ ಸಿಟ್ಟಿಗಿರೋದು, ಅನುಸರಿಸ್ಕೊಂಡು ಹೋದ ಬಾಳೆ.
ಏ ಆಯ್ತು,
ಮತ್ತೆ ಇದ್ರಾಗ ಏನೈತಿ?
ಅಕ್ಕಿ ಹೊಂದಾಣಿಕೆ ಆಗಲ್ಲ, ಅಕ್ಕಿ ಸೋಲಂಗಿಲ್ಲ, ಅಕ್ಕಿ ತಂದ ಮೇಲೆ ಮಾಡಾಕಿ ಕೇಳಕ್ಕೆ ನಿಮ್ ಕಡೆ.
ಅಲ್ಲ, ಇವತ್ತ ನೀವು ಮಾತು ಬಿಟ್ಟಿದ್ರಿಂದ ಏನಾತು?
ಏ ಒಂದು ಕಾರ್ಯ ಸುಳ್ಳಾತ ಸುಳ್ಳಾತ್ಲ.
ಒಂದು ಕಾರ್ಯ ಸುಳ್ಳಾತ, ಇದೊಂದು ಹಿಂಗಾತ, ನಾಳೆಗೊಂದು ಹಿಂಗಾಕವ.
ಹೌದು ಹೌದು ಹೌದು
ಅಂದ್ರ ಗಂಡ ಹೆಂಡತಿ ಹೆಂಗಿರ್ಬೇಕು ಹಂಗಿದ್ದಾಗನ ಬಾಳೆ.
ಹೌದು
ನಿಮ್ಗೆ ಅಟ್ಟ ಕೆಟ್ಟಾಗುದಿಲ್ಲ, ಮತ್ತೊಬ್ರಿಗೂ ಕೆಟ್ಟಾಕತ್ತದ.
ಹೌದು ಹೌದು ಹೌದು.
ಅಟ್ಟ ತಿಳ್ಕೊಂಡ್ಕೆಂದ ಚಂದಾಗಿ ಹೋರಿ. ಈಗ ಅರ್ಥ ಆತಿಲ್ಲ?
ಅರ್ಥ ಅರ್ಥ ಆಗೈತೆ ನನಗೆ, ಅರ್ಥ
ಆ ಚೀಟಿ ಚಪಾಟಿ ಹೋಗಿರಿ, ಬಿಟ್ಕೊಂಡ್ ಚಂದಾಗಿ ಬಾಳೆ ಮಾಡ್ರಿ.
ಆಯ್ತು ತೋರಿ ಅಣ್ಣಾರ, ಏನೇ ಆದ್ರೂ ನಾನೇ ಒಂದ್ ಕೈ ಏನೋ ಕೆಳಗಿರ್ತೀನಿ ರೀ.
ಹ್ಞೂ, ಒಂದ್ ಕೈ ಅಂದ್ಗಳು ಮತ್ತೇನು ನಾನ ಒಂದ್ ಕೈ ನೋಡ್ಕೋತ ನಂಗ ಹಂಗೇನ್ ಮಾಡ್ಬೇಡವ. ಇನ್ನ ಒಟ್ಟ ಹೊಂದಾಣಿಕೆಗೆ ಗಂಡ ಹೆಂಡತಿ ಚಂದಾಗಿರಿ,
ಇಲ್ಲ ಇಲ್ಲ ನಮಗೂ ಅರ್ಥ ಆತು. ಯಾಕಂದ್ರೆ ಅದೊಂದು ಮಾರಿ ನಾವೊಂದು ಮಾರಿ ಅದೊಂದು ದಿಕ್ಕ ನಾವೊಂದು ದಿಕ್ಕಾದ್ರ ಮೂವತ್ತಾರು ಆದ್ರೆ ಭಾಳ ಆಗುದಿಲ್ಲ.
ಆಗುದಿಲ್ಲ.
ಅರವತ್ಮೂರು ಆದ್ರೆ ಏನೋ ಒಬ್ರು ಮಾರಿ ಒಬ್ರು ನೋಡ್ತೇವೆ. ಮತ್ತು
ಮತ್ತಿಟ್ಟೆಲ್ಲ ತಿಳಿದವ್ರದಿರಿ ಇಬ್ರು, ಮತ್ತೇನೇನು ತಿಳಿದವ್ರು ಏನು ತೊಳೆದು ಹೇಳುದೈತೆ
ತಿಳಿದವ್ರು ತಪ್ಪು ಮಾಡು, ತಿಳಿದವ್ರು ತಪ್ಪು ಮಾಡ್ತಾರೆ, ತಿಳಿಲಾರ್ದವ್ರು ತಪ್ಪು ಮಾಡಂಗಿಲ್ಲ ಅವರು.
ಆತ್ ಮರೆ. ಮತ್ತೆ ಏನು ಒಂದಿಟ್ಟು ಏನು ಚಾದ ಮಾಡ್ರಿ, ನಾಳೆ ಮುಂಜಾನೆ ಹಂಗ ಬನ್ನಿ.
ಏ ಮಾಡೋಣ ಆಯ್ತು. ಇದು ಅಟ್ ಬೋರ್ಮೆಂಟ್ ಮಾಡಲಿ.
ಬೋರ್ನ್ವಿಟಾ ಯಾಕ್ರಿ, ಶೇಂಗದ ಹೋಳಿಗೆ ಅದಾವು, ಶೇಂಗದ ಹೋಳಿಗೆ ಕೊಡ್ತೀನಿ ಅಣ್ಣಾಗ.
ಹಾಂ ಶೇಂಗಾದೊಳಗೆ ಮತ್ತೆ ನಿನ್ ತವ್ರ ಮನೆ ಏನು ಕೊಡಕ್ಕೆ?
ಇಷ್ಟೆಲ್ಲ ಆದ್ಮೇಲೆ ಮತ್ತೇನ್ ತವ್ರ ಮನಿ? ತವ್ರ ಮನಿ ಎಲ್ಲ ಬಿಡುದಿನ್ನ, ನೀವು ಕಳ್ಸ್ದಾಗ ಹೋಗುದು.
ಅಬ್ಬೋ, ಹಂಗೆ ಹಂಗೆ ಹೋಮರ ಏನು ವಿಚಿತ್ರ ಆತ್ಲ, ಪ್ಲೇಟ್ ಚೇಂಜ್ ಆಗ್ಬಿಡುತ್ತಲ್ಲ.
ಶೇಂಗಾದ ಹೋಳ್ಗಿ, ಶೇಂಗಾದ ಹೋಳ್ಗೆ ಏನಪ್ಪ ಮತ್ತೇನು
ಏ, ಅದನ್ನ ಮುಂದೆ ದಿನ ಆಯ್ತೈತಿ, ಏನು ಸಂಗ ನೆಪ್ ತೆಗಿಬೇಡ. ಹ್ಞೂ ಆಯ್ತಲ್ಲ, ಹಾಂ ತೊಗೊಂಬ ಬಾ.
ಹ್ಮ್.